ಇವತ್ತು ಶ್ರೀರಂಗಪಟ್ಟಣ ನಮ್ಮ ಸ್ವಾಮಿಗಳು ಹೇಳಿದ್ರು ಹಿಸ್ಟಾರಿಕಲ್ ಪ್ಲೇಸ್ ನೀವು ಕನ್ನಂಬಾಡಿ ಒಳಗಡೆ ಹೋದರೆ ಫಸ್ಟು ಅಡುಗೆಲ್ಲಾಕಿರೋದ್ರೆ ಟಿಪ್ಪು ಸುಲ್ತಾನ್ ಅವರು ಕನ್ನಂಬಾಡಿ ಕಟ್ಟಕ್ಕೆ ಏನು ಬಿರುಗಡೆ ನೋಡಿದ್ರ ನೀವು ಕುಮಾರ ನೋಡಿದಿರಲ್ಲ ಫಸ್ಟ್ ಹಾಕಿ ಧೈರ್ಯನಲ್ಲ ಹೇಳೋಕ್ಕೆ ಅದನ್ನ ಯಾಕೆಂದರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರ ಚರಿತ್ರೆ ನಿರ್ಮಾಣ ಮಾಡಕ್ಕಾಗಲ್ಲ ಈ ಕಡೆ ಟಿಪ್ಪೂರ್ಗೆ ಮಸೀದಿ ಇತ್ತು ಆ ಕಡೆ ಶ್ರೀರಂಗಪಟ್ಟಣ ದೇವಸ್ಥಾನ ಇದೆ ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ ಈ ಕಡೆ ಗಂಟೆ ನೋಡಿದ್ರು ಕೇಳ್ಕೊಂಡಿದ್ರಲ್ಲ ಅವರು ಎರಡೂ ಸಮಚಿ ಅವ್ರು ಮಾಡಿದ್ದೇನು ದೇವದಾಸಿ ಪದ್ಧತಿಯನ್ನು ರದ್ದು ಮಾಡಿದ್ರು ದೇವದಾಸಿ ಪದ್ಧತಿಗೆ ಧೂಕದು ಯಾರನ್ನ ಯಾವ ಶೋಷಿತ ಸಮುದಾಯದ ಮಹಿಳೆಯರು ಆರ್ಥಿಕ ಶೈಕ್ಷಣಿಕ ಔದ್ಯೋಗಿಕ ಅವಕಾಶಗಳಲ್ಲಿ ವಂಚಿತರಾಗಿದ್ದಾರೆ ಬದುಕಿಗೆ ಒದ್ದಾಡ್ತಾ ಇದ್ದಾರೆ ಆ ಕಾಲದಲ್ಲೇ ಟಿಪ್ಪು ಸುಲ್ತಾನ್ ರದ್ದು ಮಾಡಿದ್ರು ದೇವದಾಸ ಪದ್ಧತಿಯನ್ನು ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ತಂದಿದ್ರು ಅವ್ರ ಕಾಲದಲ್ಲಿ ಇರೋರಿಗೆ ಒಂದೇ ಒಂದು ಇಂಚು ಭೂಮಿ ಕೊಟ್ಟಿರಲಿಲ್ಲ ಅವರು ಬಡವರು ಏನು ಕಟ್ಟಿ ಹೊದ್ಕೊಂಡಿದ್ದೀನಿ ನೀನು ಕಂಟಿನ್ಯೂ ನಿಧಾನಕ್ಕೆ ಬಂದಿಲ್ಲ ಯಾಕೆ ಒಂದೇ ಒಂದು ಇಂಚು ಭೂಮಿನ ಉಳ್ಳೋರು ಕೊಡ್ತಿರ್ಲಿಲ್ಲ ಅವರು ಏನು ಪುಟ್ಟ ಕೊಡ್ರೆ ನೀವು ಒಕ್ಕಿಲ್ಲ ಎಲ್ಲ ಓದಿದಿರಿ ನನಗೆ ಚೆನ್ನಾಗಿ ಆಮೇಲೆ ಇನ್ನೇನು ಮಾಡಿದ್ರು ಅವರು ಇಡೀ ಭಾರತ ದೇಶಕ್ಕೆ ಸಿರಿ ತಂದವರೇ ಅವರು ಟಿಪ್ಪು ಸುಲ್ತಾನ್ ರಣರಂಗದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ದೊಡ್ಡ ಸ್ವತಂತ್ರ ಸೇನಾನಿ ಇದನ್ನ ಅರ್ಥ ಮಾಡ್ಕೊಂಡಿದ್ದೇನೆ ಅವರ ಸ್ವಾತಂತ್ರ್ಯದ ಚಳುವಳಿಗಾರರನ್ನ ದೇಶದ ಆಮೇಲೆ ವಾಣಿಜ್ಯ ಕೇಂದ್ರ ಮಾಡಿದರು ಗುಬ್ಬಿ ಮತ್ತು ಹರಿಹರನ ಕಮರ್ಷಿಯಲ್ ಸೆಂಟರ್ಸ್ ಗುಬ್ಬಿ ಹರಿಯರ್ ಬ್ರಿಟಿಷರ ವಿರುದ್ಧ ಓಡಾಡೋಕ್ಕೆ ಫ್ರೆಂಚ್ ಅವ್ರ ಜೊತೆಗೆ ಸಾವಿರ ಸಹಾಯ ಬಳಸ್ತಾ ಇದ್ರು ಆ ಥರದ ವ್ಯಕ್ತಿತ್ವ ಇದ್ದಂಥ ಊರು ಮೈಸೂರಿನ ಅರಮನೆ ಇದ್ದಿದ್ದಿಲ್ಲ ಫಸ್ಟು ಇದೇ ಕ್ಯಾಪಿಟಲ್ ಹುರ್ಗಳು ಹೇಳಿದಂಗೆ ಹೀಗಾಗಿ ಇಂಥ ನೆಲದಲ್ಲಿ ಬಂಡಿ ಸಿದ್ದೇಗೌಡರು ನಮ್ಮ ಅಮ್ಮವರು ವಿಜಯಲಕ್ಷ್ಮಿ ಬಂಡಿ ಸುದ್ದೇಗೌಡರು ನಮ್ಮ ಬಾಬು ಇವರೆಲ್ಲ ನಮಗೆ ಹತ್ರ ಕುಟುಂಬದ ಸದಸ್ಯರು ಇದ್ದಂಗೆ ಅವ್ರು ಯಾರನ್ನೂ ಭಾವ ಮಾಡ ಇವತ್ತು ಶ್ರೀರಂಗಪಟ್ಟಣ ನಮ್ಮ ಸ್ವಾಮಿಗಳು ಹೇಳಿದ್ರು ಹಿಸ್ಟಾರಿಕಲ್ ಪ್ಲೇಸ್ ನೀವು ಕನ್ನಂಬಾಡಿ ಒಳಗಡೆ ಹೋದರೆ ಫಸ್ಟು ಅಡುಗೆಲ್ಲಾಕಿರೋದೇ ಟಿಪ್ಪು ಸುಲ್ತಾನ್ ಅವರು ಕನ್ನ ಕಟ್ಟಕ್ಕೆ ಏನು ಮುರುಗಡೆ ನೋಡಿದ್ರ ನೀವು ಕುಮಾರ ನೋಡಿದಿರಲ್ಲ ಫಸ್ಟ್ ಆಗ ಧೈರ್ಯನೆಲ್ಲ ಹೇಳಕ್ಕೆ ಅದನ್ನ ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ ಈ ಕಡೆ ಟಿಪ್ಪೂರಿಗೆ ಮಸೀದಿ ಇತ್ತು ಆ ಕಡೆ ಶ್ರೀರಂಗಪಟ್ಟಣ ದೇವಸ್ಥಾನ ಇದೆ ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ ಈ ಕಡೆ ಗಂಟೆ ನೋಡಿದ್ರು ಎರಡನ್ನೂ ಕೇಳ್ಕೊಂಡಿದ್ರಲ್ಲ ಅವರು ಎರಡೂ ಸಮ ಸಮಚಿತ್ತಿದ್ರಲ್ಲ ಅವ್ರು ಮಾಡಿದ್ದೇನು ದೇವದಾಸಿ ಪದ್ಧತಿಯನ್ನು ರದ್ದು ಮಾಡಿದ್ರು ದೇವದಾಸಿ ಪದ್ಧತಿಗೆ ತೂಕದು ಯಾರನ್ನ ಯಾವ ಶೋಷಿತ ಸಮುದಾಯದ ಮಹಿಳೆಯರು ಆರ್ಥಿಕ ಶೈಕ್ಷಣಿಕ ಔದ್ಯೋಗಿಕ ಅವಕಾಶಗಳಲ್ಲಿ ವಂಚಿತರಾಗಿದ್ದಾರೆ ಬದುಕಿಗೆ ಒದ್ದಾಡ್ತಾ ಇದ್ದಾರೆ ಆ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ರದ್ದು ಮಾಡಿದ್ರು ದೇವದಾಸ ಪದ್ಧತಿಯನ್ನು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ತಂದಿದ್ರು ಅವ್ರ ಕಾಲದಲ್ಲಿ ಇರೋರಿಗೆ ಒಂದೇ ಒಂದು ಇಂಚು ಭೂಮಿ ಕೊಟ್ಟಿರಲಿಲ್ಲ ಅವರು ಬಡವರು ಕಟ್ಟಿ ಒಂದು ಕಟ್ಟಿದೀನಿ ನೀನು ಕಂಟಿರ್ಲ ನಿಧಾನ ಬಂದಿಲ್ಲಕ್ಕೆ ಒಂದೇ ಒಂದು ಇಂಚು ಭೂಮಿನ ಉಳ್ಳವರು ಕೊಡ್ತಿರ್ಲಿಲ್ಲ ಅವರು ಏನು ಪುಟ್ಟ ಕೊಡ್ರೆ ನೀವು ಒಕ್ಕಿಲ್ಲ ಓದಿದಿರಿ ನನಗೆ ಚೆನ್ನಾಗಿ ಆಮೇಲೆ ಇನ್ನೇನು ಮಾಡಿದ್ರು ಅವರು ಇಡೀ ಭಾರತ ದೇಶಕ್ಕೆ ಸಿರಿ ತಂದವರೇ ಅವರು ಟಿಪ್ಪು ಸುಲ್ತಾನ ರಣರಂಗದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ದೊಡ್ಡ ಸ್ವಾತಂತ್ರ್ಯ ಸೇನಾನಿ ಇದನ್ನ ಅರ್ಥ ಮಾಡ್ಕೊಂಡಿದ್ದೇನೆ ಅವರ ಸ್ವಾತಂತ್ರ್ಯದ ದೇಶದ ಆಮೇಲೆ ವಾಣಿಜ್ಯ ಕೇಂದ್ರ ಮಾಡಿದ್ರು ಗುಬ್ಬಿ ಮತ್ತು ಹರಿಹರನ್ನ ಕಮರ್ಷಿಯಲ್ ಸೆಂಟರ್ ಗುಬ್ಬಿ ಹರಿಯರ್ ಬ್ರಿಟಿಷರ ವಿರುದ್ಧ ಓಡಾಡಕ್ಕೆ ಸಾವಿರ ರೂಪಾಯಿ ಬಳಸ್ತಾ ಇದ್ರು ಆಧಾರದ ವ್ಯಕ್ತಿತ್ವ ಇದ್ದಂತ ಊರು ಮೈಸೂರಿನ ಅರಮನೆ ಇದ್ದಿದ್ದಿಲ್ಲ ಇಲ್ಲೇ ಫಸ್ಟ್ ಕ್ಯಾಪಿಟಲ್ ಊರುಗಳು ಹೇಳಿದಂಗೆ ಹೀಗಾಗಿ ಇಂಥ ನೆಲದಲ್ಲಿ ಬಂಡಿ ಸಿದ್ದೇಗೌಡರು ನಮ್ಮ ಅಮ್ಮವರು ವಿಜಯಲಕ್ಷ್ಮಿ ಬಂಡಿ ಸಿದ್ದೇಗೌಡರು ನಮ್ಮ ಬಾಬು ಇವರೆಲ್ಲ ನಮಗೆ ಹತ್ರ ಕುಟುಂಬದ ಸದಸ್ಯರು ಇದ್ದಂಗೆ ಅವ್ರು ಯಾರನ್ನೂ ಭೇದಭಾವ ಮಾಡಿದವರು ಇವೆಲ್ಲ ನಾನು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ